Kannada suddi mane ವೀಕ್ಷಿಸ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾವು ತಿನ್ನುವಂತಹ ಒಂದು ಆಹಾರದ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದಿನನಿತ್ಯ ನಾವು ಬೆಳಗ್ಗೆ ಆದರೆ ಸೇವಿಸುವಂತಹ ಬೆಲ್ಲ, ಬೆಲ್ಲದ ಬಗ್ಗೆ ತಿಳಿದುಕೊಳ್ಳೋಣ. ಇತ್ತೀಚಿನ ವರದಿಗಳ ಪ್ರಕಾರ ಬೆಂಗಳೂರು ಮಾರುಕಟ್ಟೆಗಳಲ್ಲಿ ಮಾರಾಟವಾಗುತ್ತಿರುವ ಬೆಲ್ಲದಲ್ಲಿ ಆರೋಗ್ಯಕ್ಕೆ ಹಾನಿಕಾರಕವಾದ ರಾಸಾಯನಿಕಗಳನ್ನು ಸೇರಿಸಲಾಗುತ್ತಿದೆ. ಈ ಬೆಲ್ಲದಲ್ಲಿ ವಾಷಿಂಗ್ ಸೋಡಾ, ಚಾಕ್ ಪುಡಿ ಮತ್ತು ಮೆಟಾಲಿನ್ ಯೆಲ್ಲೋ ಎಂಬ ರಾಸಾಯನಿಕಗಳು ಪತ್ತೆಯಾಗಿವೆ. ಈ ರಾಸಾಯನಿಕಗಳು ಕಿಡ್ನಿ ಹಾನಿಗೆ ಕಾರಣವಾಗಬಹುದು. ಹೌದು, ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದರೆ ಕಾಫಿ ಕುಡಿತೀವಿ, ಟೀ ಕುಡಿತೀವಿ, ಅದರಲ್ಲಿ ಬೆಲ್ಲನ ಒಳ್ಳೆಯದು ಅಂತ ಬೆಲ್ಲ ಯೂಸ್ ಮಾಡ್ತಿದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳೇನು ಮಾಡ್ತಿದ್ದಾರೆ, ಅದಕ್ಕೂ ಕೆಲವು ರಾಸಾಯನಿಕಗಳನ್ನು ಹಾಕಿ ಆರೋಗ್ಯನ ಹಾಳು ಮಾಡ್ತಾ ಇದ್ದಾರೆ. ಈ ಬೆಲ್ಲವನ್ನು ಹೋಳಿಗೆ ಅಥವಾ ಹಬ್ಬದ ಸಂದರ್ಭಗಳಲ್ಲಿ ಹೆಚ್ಚಿನ ಬೇಡಿಕೆಯನ್ನು ಪೂರೈಸಲು ಈ ರೀತಿ ಮಿಶ್ರಣ ಮಾಡಲಾಗುತ್ತಿದೆ. ಇದರಿಂದಾಗಿ ಈ ಬೆಲ್ಲವನ್ನು ಸೇವಿಸುವವರ ತೀವ್ರ ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚಿದೆ. ಇದಕ್ಕೆ ಪರ್ಯಾಯವಾಗಿ ಮಂಡ್ಯ ಜಿಲ್ಲೆಯ ಕೆಲವು ಗ್ರಾಮಗಳು ರಾಸಾಯನಿಕ ಮುಕ್ತ ಬೆಲ್ಲ ಉತ್ಪಾದನೆಗೆ ಮುಂದಾಗಿವೆ. ಅವರು ಪರಂಪರಾ ರೀತಿಯ ವಿಧಾನಗಳನ್ನು ಅನುಸರಿಸಿ ಶುದ್ಧ ಬೆಲ್ಲವನ್ನು ತಯಾರಿಸುತ್ತಿದ್ದಾರೆ. ಈ ಪ್ರಯತ್ನಗಳು ಬೆಲ್ಲದ ಗುಣಮಟ್ಟವನ್ನು ಸುಧಾರಿಸಲು ಸಹಾಯಕವಾಗುತ್ತದೆ. ದಯವಿಟ್ಟು ನೀವು ಬೆಲ್ಲ ಬೇಕಿದ್ದರೆ ಅಲ್ಲೇ ಹೋಗಿ ತಗೊಳ್ಳಿ, ಯಾಕಂದರೆ ಇಲ್ಲಿ ತಗೊಂಡ್ರೆ ರಾಸಾಯನಿಕ ಹಾಕಿ ಮಾಡಿರ್ತಾರೆ. ಅದನ್ನು ಹೇಗೆ ಚೆಕ್ ಮಾಡೋದು ರಾಸಾಯನಿಕ ಆಗಿದೆ ಎಂದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ನೀರಿನಲ್ಲಿ ಕರಗಿಸುವುದು. ಶುದ್ಧ ಬೆಲ್ಲವು ನೀರಿನಲ್ಲಿ ಸುಲಭವಾಗಿ ಕರಗುತ್ತದೆ ಮತ್ತು ಕಡಿಮೆ ಅವಶೇಷವನ್ನು ಬಿಟ್ಟುಕೊಡುತ್ತದೆ. ಬಣ್ಣ. ನೈಸರ್ಗಿಕ ಬೆಲ್ಲವು ಗಾಢ ಕಂದು ಬಣ್ಣದಲ್ಲಿರುತ್ತದೆ. ಅತ್ಯಂತ ಹಳದಿ ಅಥವಾ ಬಿಳಿ ಬಣ್ಣದ ಬೆಲ್ಲವು ರಾಸಾಯನಿಕಗಳಿಂದ ಮಿಶ್ರಣಗೊಂಡಿರಬಹುದು. ಮೆತ್ತನತೆ. ಬೆಲ್ಲವನ್ನು ಬೆರಳಿನಲ್ಲಿ ಒತ್ತಿದಾಗ ಎಣ್ಣೆಯಂತಹ ಅನುಭವವಾಗಿದ್ದರೆ ಅದು ಖನಿಜ ಎಣ್ಣೆಗಳಿಂದ ಮಿಶ್ರಣಗೊಂಡಿರಬಹುದು ಎಂದು ತಿಳಿದುಕೊಳ್ಳಬಹುದು. ಈಗ ಬೆಲ್ಲನ ಮುಟ್ಟರೆ ನಮಗೆ ಎಣ್ಣೆ ರೀತಿ ಏನಾದರೂ ನಮ್ಮ ಕೈಗೆ ಸಿಗ್ತಾ ಇದೆ ಅದು ಅಂತ ಅಂದರೆ ಅದು ರಾಸಾಯನಿಕವಾಗಿ ಮಿಶ್ರಣ ಆಗಿರುವಂತಹ ಬೆಲ್ಲ ಅಂತ ನಾವು ತಿಳಿದುಕೊಳ್ಬೇಕು. ದಯವಿಟ್ಟು ನಾವು ತಿನ್ನೋ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ಬೆಲ್ಲನ ತಗೊಳ್ಳೋಕೆ ಮುಂಚೆ ಯೋಚನೆ ಮಾಡಿ, ಒಂದ್ಸಲಿ ನೋಡಿ ಪರಿಶೀಲಿಸಿ ಆಮೇಲೆ ಬೆಲ್ಲನ ತಗೊಳ್ಳಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.